Hi kids, welcome to learning. ಹಿಂದಿನ ಡೈಲಿ ವರ್ಕ್ಲಿ ನಾನು ಕನ್ನಡದಲ್ಲಿ ವರ್ಗೀಯ ವ್ಯಂಜನಗಳು ಯಾವುವು ಅಂತ ಬರೀರಿ ಅಂತ ಹೇಳಿದ್ದೆ. ಅದಕ್ಕೆ ಉತ್ತರ, ಕನ್ನಡ ವರ್ಣಮಾಲೆಯಲ್ಲಿ ಆಯಿಂದ ಔವರೆಗೆ ಸ್ವರಗಳು ಅಂತ ಕರೆದ್ರೆ, ಕಾಯಿಂದ ಮಾವರೆಗಿನ ಅಕ್ಷರಗಳನ್ನು ನಾವು ವರ್ಗೀಯ ವ್ಯಂಜನಗಳು ಅಂತ ಹೇಳ್ತೀವಿ. ಕ, ಖ, ಗ, ಘ, ಞ ಇದನ್ನು ಕವರ್ಗ ಅಂತ ಕರಿತೀವಿ. ಹಾಗೆ ಚ, ಛ, ಜ, ಝ, ಞ ಇದನ್ನು ಚವರ್ಗ ಅಂತ ಹೇಳ್ತೀವಿ. ಹಾಗೆ ಟ, ಠ, ಡ, ಢ, ಣ ಇದು ಟವರ್ಗ. ಮೊದಲನೇ ಅಕ್ಷರದ ಹೆಸರನ್ನು ಹಿಡಿದು ಅದರ ವರ್ಗ ಅಂತ ಹೇಳ್ತೀವಿ. ಹಾಗೆ ತ, ಥ, ದ, ಧ, ನ ಇದು ತವರ್ಗ. ಹಾಗೆ ಪ, ಫ, ಬ, ಭ, ಮ ಇದು ಪವರ್ಗ. ಕಾಯಿಂದ ಮಾವರೆಗಿನ ಅಕ್ಷರಗಳನ್ನ ನಾವು ವರ್ಗೀಯ ವ್ಯಂಜನಗಳು ಅಂತ ಹೇಳ್ತೀವಿ. ನೆಕ್ಸ್ಟ್ ಇಂಗ್ಲೀಷ್ಲಿ three letter words sun, bun, cup, put, mug. ಇದೇ ಥರ ತ್ರೀ ಲೆಟರ್ಸ್ ವರ್ಡ್ಸ್ ಯಾವುದಾದ್ರೂ ನೀವು ಬರಿಬೋದು. ಹಾಗೆ ಮ್ಯಾಥ್ಸ್ಲಿ numbers name or number in words one to ten ನೀವು ಬರೆದಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇ ವಿ ಎಸ್ಲಿ which is our national animal? Our national animal is tiger. ಇವತ್ತಿನ ಡೈಲಿ ವರ್ಕ್ ಕನ್ನಡದಲ್ಲಿ ಅವರ್ಗೀಯ ವ್ಯಂಜನಗಳು ಅವರ್ಗೀಯ ವ್ಯಂಜನಗಳು ಯಾವುವು? Next English write any five four letter words. ಮ್ಯಾಥ್ಸ್ಲಿ tables one one ಝ ಒನ್ನಿಂದ start ಮಾಡೋಣ. ಹಾಗೆ ಇ ವಿ ಎಸ್ಲಿ which is our national bird? Which is our national bird? ನಮ್ಮ ನ್ಯಾಷನಲ್ ಬರ್ಡ್ ಯಾವುದು ಅಂತ ಬರಿಬೇಕು.